ಅವರಿಗೆ ಒಡಕಬಾಯಿ ಅಂತ ಹೇಳಿ ಹೆಸರಿಡ್ತೀವಿ. ಒಡಕಬಾಯಿ ಶಾಸಕರಾದಂಥ ಇನ್ನು ಅದಕ್ಕಿಂತಲೂ ಏನ್ರಿ ಶಬ್ದ ಸಿಗ್ತಾ ಇಲ್ಲ, ನಾವು ಇಡ್ಬೇಕಂತೀವಿ, ಆದ್ರೆ ಸಿಗ್ತಾ ಇಲ್ಲ. ಕಾಂಗ್ರೆಸ್ದವರು ಕೇವಲ ಅಲ್ಪಸಂಖ್ಯಾತರ ಅಭಿವೃದ್ಧಿನೇ ಅಂತ ಹೇಳಿದ್ದಾರೆ. ಬಸನಗೌಡರು ಮೇಲೆ ಬಂದಿದ್ದೇ ಅಲ್ಪಸಂಖ್ಯಾತರ ಸಹಾಯದಿಂದ, ಇದು ನೆನಪಿಡ್ಬೇಕು ಅವ್ರಿಗೆ. ಮತ್ತು ಕಾಂಗ್ರೆಸ್ ಅಲ್ಪಸಂಖ್ಯಾತರದ ಜಪಾನಿ ಏನು ಮಾಡಿದೆ ಅದನ್ನು ಹೇಳಬೇಕು ಅವ್ರು. ಕೇವಲ ನೀವು ಓಟಿಗೋಸ್ಕರ ಜನರನ್ನು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಹೇಳಿ ಡಿವೈಡ್ ಮಾಡೋಕ್ಕೋಸ್ಕರ ಇಂಥವು ಮಾತಾಡಬಾರ್ದು. ಆಮೇಲೆ ದೇಶದ ರಕ್ಷಣೆಗೋಸ್ಕರ, ಹಿಂದುತ್ವದ ರಕ್ಷಣೆಗೋಸ್ಕರ ನೀವು BJPಗೆ ಮತ ಕೊಡಿ ಅಂತ ಕರೆ ಕೊಟ್ಟಿದ್ದಾರೆ. 10 ವರ್ಷ ಹಿಂದುತ್ವ ರಕ್ಷಣೆನೇ ಆಗಲಿಲ್ಲ, 10 ವರ್ಷ ದೇಶದ ರಕ್ಷಣೆನೇ ಆಗಲಿಲ್ಲ. ದೇಶಕ್ಕಾಗಿ ಮೋದಿಗೆ ಓಟ್ ಕೊಡಿ, ದೇಶಕ್ಕಾಗಿ BJPಗೆ ಓಟ್ ಕೊಡಿ. 65 ವರ್ಷಗಳ ಕಾಲ ಸುಭದ್ರವಾಗಿ ಕಟ್ಟಿದಂಥ ಈ ದೇಶ ಯಾರು ಬಂದರೂ ಏನೂ ಮಾಡೋಕ್ಕಾಗಲ್ಲ. ಆದ್ರೆ ಅದನ್ನು ನೀವು ಇವತ್ತು ದುರ್ಗತಿಗೆ ತಂದಿದ್ದೀರಿ. ದೇಶದ ಪರಿಸ್ಥಿತಿ 10 ವರ್ಷಗಳಲ್ಲಿ ಎಲ್ಲ ಸಾಂವಿಧಾನಿಕ ಸಂಸ್ಥೆಗಳು ಉದ್ಯಮಗಳನ್ನು ದುರ್ಬಲ ಮಾಡಿದ್ದೀರಿ, ಮಾರಾಟ ಮಾಡ್ತಾ ಇದ್ದೀರಿ. ಇದಕ್ಕೋಸ್ಕರ ಕೊಡ್ಬೇಕಾ? ದೇಶದ ರಕ್ಷಣೆಗಾಗಿ ಮೋದಿ ಕೊಡಿ. ದೇಶ ಚೆನ್ನಾಗಿದೆ. ಪಾಕಿಸ್ತಾನವನ್ನು ಡಿವೈಡ್ ಮಾಡಿದ್ದು ಕಾಂಗ್ರೆಸ್, ಇಂದಿರಾ ಗಾಂಧಿಯವರು, ದುರ್ಬಲ ಮಾಡಿದವರು ಅವರು. ಇವತ್ತು ಚೀನಾದ ಮುಂದೆ ನೀವು ದುರ್ಬಲ ಆಗಿದ್ದೀರಿ. ಏನು ದೇಶದ ಸಂರಕ್ಷಣೆ ಮಾಡ್ತಾ ಇದ್ದೀರಿ? ಲಡಾಖದಲ್ಲಿ ಇವತ್ತು ಹರ್ತಾಳ ನಡೀತಾ ಇದೆ, ಸ್ಟ್ರೈಕ್ ನಡೀತಾ ಇದೆ. ಇವತ್ತು ಮಣಿಪುರದಲ್ಲಿ ಹೊತ್ತು ಉರಿತಾ ಇದೆ. ಮಣಿಪುರದಲ್ಲಿ ಸ್ತ್ರೀಯರನ್ನು, ನಮ್ಮ ಸಹೋದರಿಯರನ್ನು ಬತ್ತಲೆ ಮಾಡಿ ಲೈಂಗಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ. ಇವತ್ತಿನ ತನ ಬಸನಗೌಡರಾಗಲಿ, ಅವರು ನರೇಂದ್ರ ಮೋದಿಯವರಾಗಲಿ, BJP ನಾಯಕರಾಗಲಿ, ಲೋಕಲ್ದವರಾಗಲಿ, ರಾಜ್ಯದವರಾಗಲಿ ಯಾರೂ ಬಾಯಿ ಬಿಚ್ಚಿಲ್ಲ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾಚಿಕೆಗೇಡು, ನಮ್ಮ ದೇಶದ ನಾಚಿಕೆಗೇಡಿತನ ಅದು. ಕೇವಲ ಹಿಂದುತ್ವ, ಹಿಂದೂಗಳು, ಹಿಂದುತ್ವ, ಅವ್ರು ಹಿಂದೂಗಳಲ್ವಾ? ಮಣಿಪುರದ ನಮ್ಮ ಸಹೋದರಿಯರು ಬತ್ತಲೆ ಮೆರವಣಿಗೆ ಮಾಡಿಸಿದ್ರಲ್ಲ, ಅವ್ರು ಹಿಂದೂಗಳಲ್ವಾ? ಅವಾಗ ಹಿಂದುತ್ವ ಎಲ್ಲೋಯ್ತು ನಿಮ್ಮದು? ಮಾನ ಮರ್ಯಾದೆ ಬೇಡವಾ ಅದಕ್ಕೆ ಹೇಳಕ? ಆಮೇಲೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಪಾಕಿಸ್ತಾನ ಘೋಷಣೆ ಆಗ್ತಾ ಇದೆ, ಪಾಕಿಸ್ತಾನ ಧ್ವಜ ಹಾರಿಸ್ತಾ ಇದ್ದಾರೆ ಅಂತ ಹೇಳಿದ್ರಲ್ಲ. ಬಸನಗೌಡರಿಗೆ ಅಂತೂ ಅವ್ರು BJP ಪಕ್ಷದವ್ರಿಗೆ ಒಂದು ಮಾತು ಕೇಳ್ತೀನಿ ನಾನು. ಬಿಜಾಪುರ ನಗರದಲ್ಲಿ 2 ಕಡೆ, ಸಿಂದಗಿನಲ್ಲಿ ಧ್ವಜ ಹಾರಿಸಿದ 2 ಕಡೆ, ಇದು ಯಾರು ಹಾರಿಸಿದ್ರು ನೆನಪು ಮಾಡ್ಕೊಳ್ಳಿ ನೀವು. ಮುಸ್ಲಿಮರು ಹಾರಿಸಿದ್ರ? ಮುಸ್ಲಿಮರು ಘೋಷಣೆ ಕೂಗಿದ್ರ? ನಿಮಗೆ ಮುಸ್ಲಿಮ ಪಾಕಿಸ್ತಾನ ಬಿಟ್ಟರೆ ಮತ್ತೊಂದು ಉಸಿರಾಟದಲ್ಲಿ ಮತ್ತೊಂದು ಶಬ್ದನೇ ಬರೋದಿಲ್ಲ ನಿಮಗೆ. ನಿಮ್ಮ ಬಂಡವಾಳನೇ ಅದೇ. ನಿಮ್ಮ ಚುನಾವಣೆಗೋಸ್ಕರ ನಿಮ್ಮ ಬಂಡವಾಳನೇ ಮುಸ್ಲಿಮ, ಪಾಕಿಸ್ತಾನ, ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ. ನೀವು ಇಷ್ಟು ಹಿಂದೂ ಮೇಲೆ ಪ್ರೇಮ ಇರೋರು, ಹಿಂದುತ್ವದ ಮೇಲೆ ಪ್ರೇಮ ಇರೋರು, ಲಿಂಗಾಯತ ಹೋರಾಟದ ಸಂದರ್ಭದಲ್ಲಿ ಹಿಂದೂ ಲಿಂಗಾಯತ್ ಬರ್ಸ್ಬೇಡಿ, ಕೇವಲ ಲಿಂಗಾಯತ್ ಬರ್ಸ್ರಿ, ಹಿಂದೂ ಬರ್ಸ್ಬೇಡ ಅಂತ ಹೇಳಿದ್ರಿ. ನಾಚಿಕೆ ಬರ್ಬೇಕು ನಿಮಗೆ ಇವತ್ತ. ಹಿಂದೂ ಶಬ್ದ ಬಿಟ್ಟು ಅವತ್ತು ಕೇವಲ ಲಿಂಗಾಯತ್ ಬರ್ಸ ಅಂತ ಹೇಳಿದ್ರಿ. ಅವಾಗೆಲ್ಲಿ ಇವತ್ತು ನಿಮ್ಮದು ಹಿಂದುತ್ವ, ಹಿಂದೂ ಪ್ರೇಮ?
ಸ್ವಾರ್ಥಕ್ಕೋಸ್ಕರ ಏನು ಬೇಕಾದ್ರೂ ಮಾತಾಡ್ತೀರಿ ನೀವು. ಗೌರವಾನ್ವಿತ ಪಂಚಮಸಾಲಿ ಪೀಠದ ಸ್ವಾಮೀಜಿಗಳನ್ನು ಬಳಸ್ಕೊಂಡು ಅವ್ರಿಗೆ ಮುಂದೆ ಮಾಡಿ ನೀವು ಈ ಘೋಷಣೆ ನಿಮ್ಮ ಎಲ್ಲ ಲಿಂಗಾಯತರು ಈ ಥರ ಬರ್ಸ್ಬೇಡ್ರಿ, ಹಿಂದೂ ಲಿಂಗಾಯತ್ ಬರ್ಸ್ಬೇಡಿ, ವೀರಶೈವ ಲಿಂಗಾಯತ್ ಬರ್ಸ್ಬೇಡಿ. ವೀರಶೈವರಲ್ಲಿ ಮತ್ತು ಲಿಂಗಾಯತರಲ್ಲಿ ಜಗಳ ಹಚ್ಚಿಟ್ರಿ, ಹಿಂದೂ ಮತ್ತು ಬಿಟ್ಟು ಲಿಂಗಾಯತ್ ಬರ್ಸ್ ಅಂತ ಹೇಳಿದ್ರಿ. ಏನು ದ್ವಂದ್ವ ನೀತಿ ಏನಿದೆ ನಿಮ್ಮದು? ಒಂದು ನಿರ್ದಿಷ್ಟವಾಗಿ ಹೇಳ್ರಿ, ಮತದ ಸಲುವಾಗಿ ಏನು ಬೇಕಾದ ನಾಲ್ಗೆಯಿಂದ ಏನು ಬೇಕಾದ್ರೂ ಮಾತಾಡ್ತೀರಿ ನೀವು. ಆಮೇಲೆ ಮೋದಿಯವರು ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದ್ದಾರೆ ದೇಶದ ಅಂತ ಹೇಳಿದರು. ಇವತ್ತೇ ಪತ್ರಿಕೆಗಳಲ್ಲಿ ಇವತ್ತು ಬೆಳಗ್ಗೆ ಬಂದಿದೆ, ಏಷ್ಯಾ ಖಂಡದಲ್ಲಿ ನಮ್ಮ GDP, ನಮ್ಮ ರೂಪಾಯಿ ಮೌಲ್ಯ ಇವತ್ತು ಔಟ್ ಮಾಡಿದ್ದಾರೆ. ನಮ್ಮ ದೇಶದ ರೂಪಾಯಿ ಚಲಾವಣೆಯಿಂದ ಔಟ್ ಮಾಡಿದ್ದಾರೆ ಏಷ್ಯಾ ಖಂಡದಲ್ಲಿ, ಏಷ್ಯಾದಲ್ಲಿ ಆರ್ಥಿಕ ಒಂದು ಸಂಸ್ಥೆಯಲ್ಲಿ ನಮ್ಮ ಆರ್ಥಿಕ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ? ನೀವು ವಿಶ್ವಗುರು ಆಗ್ಲಿಕ್ಕೆ ಹೊರಟಿದ್ದೀರಿ. ವಿಶ್ವಗುರು ಅಂತ ಹೇಳ್ತೀರಿ ಬಸನಗೌಡ್ರೆ. ವಿಶ್ವಗುರು ಅಂದ್ರೆ ಎದಕ್ಕಂತಾರೆ ವಿಶ್ವಗುರು ಅಂದ್ರೆ? ಏನಾದರೂ ಕಲ್ಪನೆ ಇದೆಯಾ? ಅದ್ರ ಬಗ್ಗೆ ಏನಾದರೂ ಗೊತ್ತಿದೆ? ಇತಿಹಾಸದ ಬಗ್ಗೆ ಮತ್ತು ಆರ್ಥಿಕತೆ ಬಗ್ಗೆ ಏನಾದರೂ ಗೊತ್ತಿದೆ ನಿಮಗೆ? ಒಂದು ಇವತ್ತು ಚಾಲೆಂಜ್ ಮಾಡ್ತೀನಿ ಬಸನಗೌಡರಿಗೆ, ನಿಮ್ಗೆ ಏನಾದರೂ ಧೈರ್ಯ ಇದ್ದರೆ, ಇತಿಹಾಸ ತಿಳಿದಿದ್ರೆ ಬಹಿರಂಗ ವೇದಿಕೆ ಸಿದ್ಧ ಮಾಡಿ ಬಹಿರಂಗ ವೇದಿಕೆಯಲ್ಲಿ ಚರ್ಚೆಗೆ ಬನ್ನಿ ಎಲ್ಲ ವಿಷಯಗಳ ಬಗ್ಗೆ ಮಾತನಾಡಲಿಕ್ಕೆ. 10 ವರ್ಷಗಳಲ್ಲಿ BJP ಆಡಳಿತ ಏನೇನು ಮಾಡ್ತು, 10 ವರ್ಷಗಳಲ್ಲಿ ಏನೇನಾಗಿದೆ, ಕಾಂಗ್ರೆಸ್ ಸರ್ಕಾರ ಏನೇನು ಮಾಡಿದೆ ನಾವು ಎದುರಿಗಿಡ್ತೀವಿ. ನೀವು 10 ವರ್ಷಗಳಲ್ಲಿ BJP ಸರ್ಕಾರದವ್ರು ಏನು ಮಾಡಿದ್ದಾರೆ, ರಾಜ್ಯದಲ್ಲಿ BJP ಇದ್ದಾಗ ಏನು ಮಾಡಿದ್ದಾರೆ, ಅದನ್ನು ಚರ್ಚೆ ಮಾಡೋಣ. ನೀವು ವೇದಿಕೆಗೆ ಬಂದುಬಿಡಿ. ನೀವು ಬರೀ ಸುಳ್ಳು ಹೇಳ್ಕೋತ, ಸುಳ್ಳೇ ಒಂದು ಬಂಡವಾಳ, ಸುಳ್ಳು ಹೇಳ್ಕೋತ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ನೀವು ಮಾಡ್ತಾ ಹೋಗ್ತಾ ಇದ್ದೀರಿ. ಅದನ್ನು ಈ ಸಂದರ್ಭದಲ್ಲಿ ನಾವು ಖಂಡಿಸ್ತಾ ಇದ್ದೀವಿ.
ಬರೋರಲ್ಲ ಇಬ್ರು ಇದ್ರಂಗೆ ಅಲ್ಲ, ಇಬ್ರು ದಂಡೆ ಮೇಲೆ ಕುತ್ಕೊಂಡು ಮಾತಾಡೋರೆ, ಇಬ್ರು ಬಹಿರಂಗಕ್ಕೆ ಬರೋರ, ಇಬ್ರು ವೇದಿಕೆಗೆ ಬರೋರ.
ಇಲ್ಲ, ಅವ್ರು ವೇದಿಕೆ ಸಿದ್ಧ ಮಾಡಿದ್ರೆ ನಾವು ಬರ್ತೀವಿ. ಅಲ್ಲ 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 ಅಲ್ಲ, ಬಹಿರಂಗ ಚರ್ಚೆ ನಾವು ಸಿದ್ಧ ಮಾಡ್ತೀವಿ, ಅವ್ರು ಬರಲಿ, ಅವ್ರು ಸಿದ್ಧ ಮಾಡಿದ್ರೆ ನಾವು ಹೋಗ್ತೀವಿ.
ಹಂಗ ಹಂಗೆ ಹಂಗ ಆಹ್ವಾನ ಕೊಡ್ರಿ, ಕೊಡೋದಿತ್ತಂದ್ರೆ.
ಹಾಂ ಹಾಂ ನಾವು ಸಿದ್ಧ ಮಾಡ್ತೀವಿ. ನಿನ್ನಿನ ದಿವಸ ಬೆಂಗಳೂರಲ್ಲಿ ನಿರ್ಮಲಾ ಸೀತಾರಾಮನ್ ಅವರಿಗೆ ಒಂದು ಬಹಿರಂಗ ಚರ್ಚೆ ಸಿದ್ಧ ಮಾಡಿ ಬನ್ನಿ ಅಂಥೇಳಿ ನಮ್ಮ ಸರ್ಕಾರದ ಸಚಿವರು ಕೃಷ್ಣ ಬೈರೇಗೌಡರು ಆಹ್ವಾನ ಮಾಡಿದ್ರು. ಬೆಂಗಳೂರಲ್ಲಿ ಇದ್ದು ಸಹಿತ ತಪ್ಪಿಸ್ಕೊಂಡು ಓಡೋಗಿದ್ದಾರೆ ನಿರ್ಮಲಾ ಸೀತಾರಾಮನ್ ಅವರು, ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ, ಆರ್ಥಿಕ ಮಂತ್ರಿಗಳು. ನಮ್ಮ ರಾಜ್ಯಕ್ಕೆ ಅದೊಂದು ಹೇಳೋದು ಬಿಟ್ಟೆ ನಾನು, ನೀವು ಪ್ರಶ್ನೆ ಕೇಳಿದ್ ಒಳ್ಳೇದು ಮಾಡಿದ್ರಿ. ನಮ್ಮ ರಾಜ್ಯಕ್ಕೆ ಬರ್ತಕ್ಕಂಥ ಹಣಕಾಸಿನ ಭಾಗ ನಾನು ಇವತ್ತು ಸಹಾಯ ಅಂತ ಹೇಳೋದಿಲ್ಲ, ಕೇಂದ್ರ ಸರ್ಕಾರ ಸಹಾಯ ಮಾಡೋಕ್ಕೆ ಸಾಧ್ಯ ಇಲ್ಲ. ನಮ್ಮ ದುಡ್ಡೇ ನಮಗೆ, ನಮ್ಮ ಪಾಲು ನಮಗೆ ಕೊಡೋಕ್ಕಾಗಿಲ್ಲ. ಇವತ್ತು ಅವ್ರಿಗೆ ಮೋಸ ಮಾಡ್ತಿದ್ದಾರೆ. ನಿರ್ಮಲಾ ಸೀತಾರಾಮನ್ ಅವ್ರು ಏನು ಹೇಳ್ತಾರೆ, ಎಲ್ಲ ಕೊಟ್ಟುಬಿಟ್ಟಿದ್ದೀವಿ. ನಿನ್ನಿನ ದಿವಸ ಏನು ಹೇಳಿದ್ದಾರೆ, ಚುನಾವಣಾ ಆಯೋಗದ ಪರ್ಮಿಷನ್ ಬೇಕು, ಅದಕ್ಕೆ ಕೊಡ್ತಾ ಇಲ್ಲ. ನೀವು ಕೊಟ್ಟುಬಿಟ್ಟಿದ್ದೇವೆ ಅಂತ ಹೇಳೋರು ಚುನಾವಣಾ ಆಯೋಗದ ಪರ್ಮಿಷನ್ ಆಗ್ಬೇಕು ನಿಮ್ಗೆ?